ದೆಹಲಿಯ ಎನ್ಡಿಆರ್ಎಫ್ನ ಡೈರೆಕ್ಟರ್ ಜನರಲ್ ಅವರ ಆದೇಶದ ಮೇರೆಗೆ ಪರಿಚಿತತೆ ಮತ್ತು ಸಮುದಾಯ ಜಾಗೃತಿ ಕಾರ್ಯಕ್ರಮ ಸಾಗರದಲ್ಲಿ ನಡೀತಾ ಇದೆ. ನವೆಂಬರ್ 11ರಿಂದ 28ರವರೆಗೆ ಈ ಕಾರ್ಯ ನಡೆಯಲಿದೆ. ಬೆಂಗಳೂರು ತಂಡದ ಕಮಾಂಡರ್ ಇನ್ಸ್ಪೆಕ್ಟರ್ ಶಾಂತಿಲಾಲ್ ಜಟಿಯಾ ಅವರು ತಮ್ಮ ತಂಡದೊಂದಿಗೆ ಸಾಗರದ ಗಾಂಧಿ ಮೈದಾನದಲ್ಲಿ ಪ್ರವಾಹ, ಚಂಡಮಾರುತ, ಸುನಾಮಿ, ಬೆಂಕಿಯ ಘಟನೆಗಳಂತಹ ಅದರ ಸನ್ನದ್ಧತೆ ಮತ್ತು ತಗ್ಗಿಸುವಿಕೆಯ ಕುರಿತು ಪ್ರಾತ್ಯಕ್ಷಿಕೆ ಹಾಗೂ ಜಾಗೃತಿ ಮೂಡಿಸುವುದರ ಬಗ್ಗೆ ವಿವರಿಸಿದರು. ವಿವಿಧ ಸುರಕ್ಷತಾ ಕ್ರಮಗಳ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನ ಸಾಗರ ತಾಲೂಕಿನ ವಿದ್ಯಾರ್ಥಿಗಳಿಗೆ ತೋರಿಸಿತು. ಪ್ರದರ್ಶನದ ಸಮಯದಲ್ಲಿ ಸಂತ್ರಸ್ತರನ್ನ ಸ್ಥಳಾಂತರಿಸೋದು ಮತ್ತು ರಕ್ಷಿಸೋದು ಹೇಗೆ ಎಂದು ತಂಡವು ಪ್ರಾತ್ಯಕ್ಷಿಕೆಯ ಮೂಲಕ ವಿವರಿಸಿತು. ಭೂಕುಸಿತದ ಪ್ರವಾಹದಿಂದ ಜೀವಗಳನ್ನ ಉಳಿಸಲು ಹೇಗೆ ಸನ್ನದ್ಧರಾಗಬೇಕು ಮತ್ತು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದರ ಬಗ್ಗೆ ವಿವರಣೆ ನೀಡಲಾಯಿತು. ಸಂತ್ರಸ್ತರನ್ನ ಸ್ಥಳಾಂತರಿಸೋದು ಮತ್ತು ರಕ್ಷಿಸೋದು ಹೇಗೆ ಎಂದು ತಂಡವು ಪ್ರಾತ್ಯಕ್ಷಿಕೆಯನ್ನ ಮೂಲಕ ವಿವರಿಸಿತು.
ದೊಡ್ಡ ದೊಡ್ಡ ಗಿಡಗಳನ್ನು ಕಟ್ ಮಾಡಕ್ಕೆ
ದೊಡ್ಡ ದೊಡ್ಡ ಗಿಡ ಅಲ್ಲ, ದೊಡ್ಡ ದೊಡ್ಡ ಮರ ಅಂತ.
ಇದು ಹ್ಯಾಂಗಲ್ ಕಟ್ಟರ್ ಅಂದ್ರೆ ನಾವೇಂದ್ರ ರಾಡು ಇವೆಲ್ಲ
ಓಕೆ, ಇವಾಗ ವಯನಾಡ ಸ್ಟೋರಿ ಹೇಳ್ತೀನಿ ಕೇಳಿ. ಓಕೆ, ಇಂಟ್ರೆಸ್ಟ್ ಇದ್ದೀರಲ್ಲ ಎಲ್ಲರೂ?
ಕಟ್ಟ ಮಾಡಕ್
ವಯನಾಡಲ್ಲಿ ಏನಾಯ್ತಂದ್ರೆ IMD ಅಂತ ಬರುತ್ತೆ, ಈ ವೆದರ್ ಬಗ್ಗೆ ನೀವು ಮುನ್ಸೂಚನೆ ಕೊಡ್ತಾರಲ್ಲ, ಇಲ್ಲಿ ಜಾಸ್ತಿ ಮಳೆ ಆಗ್ಬೋದು, ಇಲ್ಲಿ ಸುನಾಮಿ ಬರ್ಬೋದು, ಈ ತರ ಮುನ್ಸೂಚನೆ ಕೊಟ್ಟಿದ್ರು.
ದೊಡ್ಡದ ಇವು ನಾವೆಲ್ಲ ಕಾಂಕ್ರೀಟ್ ದೊಡ್ಡ ಕಲ್ಲುಗಳನ್ನ ಅವನ್ನೆಲ್ಲವನ್ನು ಕಟ್ ಮಾಡಕ ಸೇಮ್. ಇದು ಚಿಕ್ಕದು, ಇದು ದೊಡ್ಡದು. ಇದು ಆರ್ಟಿಸ ಅಂತಂದ್ರೆ ಇದು ಇವನು ಪ್ಲೇಟ್ಗಳನ್ನ ನಾವು ಕೆಬ್ಬಣದ ಇವನು ಪ್ಲೇಟ್ನ ಕಟ್ ಮಾಡ್ತೀವಿ.
ಯಾವಾಗ ಡೇಟು 25, 26, 27, ಸಾರಿ, NDRF ಟೀಮನ್ನ ಟೀಮ್ ನೋಡಿ
ಮತ್ತೆ ಇವನ್ನ ಕಟ್ಟಿಗೆ ಅದಾವಲ್ಲ.
माइक्रो आप सबको फिर आपका ध्यान कहाँ जाएगा?
ಈ ಬ್ಯಾಚ್ ಹೋಗ್ರಿ.
इक्विपमेंट जाएगा। ये है आपके रेडिएशन के इक्विपमेंट है, ठीक है।
ಇಸ್ಕೋ.
इसमें अल्फा, बीटा, गामा और एक्सरे के सबके अलग अलग equipment होते हैं।
ಓ, ಒಂದು ನಿಮಿಷ ಅಲ್ಲಿ ಕೂತ್ಕೋರಿಪ್ಪ. ನೀವು ಹೋಗ್ರಿಮ್ಮ, NCC lady girls
ये इक्विपमेंट क्या है? बीटा पार्टिकल्स के लिए और एक्सरे और गामा के लिए।
ಬ್ಯಾಗ್ ಇಲ್ಲೇ ಇರಲಿ, ನೀವು ಹೋಗಿ ಬೇರೆ ಬೇರೆ ಎಕ್ವಿಪ್ಮೆಂಟ್ನ ನೋಡ್ಕೊಂಡ್ಬನ್ನಿ.
अगर रेज कहीं इंडक्ट हो जाती है या फिर कोई आइसोटोप मिल जाता है तो हम क्या
ಈ ಸೈಡ್ ಅಲ್ಲಿ ಕೊಯ್ಲು ನಮ್ಮ ತಾಕತ್ತಿಂದ ನಾವು ಹೋದ ನಂತರ ಮೂಳೆ ಏನಾಗ್ಬೋದು, ಮುರಿಬೋದಲ್ವಾ?